Hi viewers, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ನನ್ನ ಮಧ್ಯಾಹ್ನದಿಂದ ನೈಟ್ವರೆಗೂ ಯಾವ ಥರ ನನ್ನ ಕೆಲಸ ರೊಟೀನ್ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಈ ಬ್ಲಾಗಲ್ಲಿ. ಇದು ಹುಣ್ಣಿಮೆ ದಿನ, ಅಂದರೆ ಬುಧವಾರದ ಬ್ಲಾಗ್ ಆಗಿರುತ್ತೆ. ನಾನು ಹುಣ್ಣಿಮೆ ಅಂತ ಅಂದ್ಬಿಟ್ಟು ಮಧ್ಯಾಹ್ನದಿಂದ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ನಾನು ಹುಣ್ಣಿಮೆ ಪೂಜೆ ಅಂತಂದರೆ ನೈಟೇ ಮಾಡೋದು, ಅಂದರೆ ಸಾಯಂಕಾಲ ಪೂಜೆ ಮಾಡೋದು. ನಾವು ಬೆಳಗ್ಗೆ ರೇರು ಮಾಡೋದು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಮನೆಯೆಲ್ಲ ಒರೆಸ್ಕೊಂಡು, ಕ್ಲೀನ್ ಮಾಡಾದಮೇಲೆ, ಮನೆಯೆಲ್ಲ ಒರೆಸಾದ್ಮೇಲೆ ಬಾಗಿಲೆಲ್ಲ ತೊಳ್ಕೊಂಡು, ಹೊಸ್ಲೆಲ್ಲ ತೊಳ್ಕೊಂಡು, ಹೊಸ್ಲಿಗೆ ಅರಿಶಿನ ಕುಂಕುಮ ಮತ್ತು ರಂಗೋಲಿ ಎಲ್ಲನೂ ಹಾಕೊಳ್ತಾ ಇದ್ದೀನಿ. ನನಗೆ ರಂಗೋಲಿ ಅಷ್ಟು ನೀಟಾಗಿ ಬರಲ್ಲ, ಸಿಂಪಲ್ಲಾಗೇ ಬರೋದು. ಸಿಂಪಲ್ ಹುಣ್ಣಿಮೆ ಅಂತ ಅಂದ್ಬಿಟ್ಟು ಬಾಗಿಲೆಲ್ಲ ತೊಳ್ಕೊಂಡಿದ್ನಲ್ಲ, ಹೊಸ್ಲೆಲ್ಲ ತೊಳ್ಕೊಂಡು ನೀಟಾಗಿ ಚಿಕ್ಕದಾಗೆ ರಂಗೋಲಿ ಹಾಕೋಣ ಅಂತ ಅಂದ್ಬಿಟ್ಟು ಹೋಗಿ ಸ್ವಲ್ಪ ಡಿಸೈನ್ ಮಾಡೋಣ ಅಂತ ಹೋದೆ. ಸುಮಾರಾಗಿ ಬಂತು ಅದು. ಹಂಗೋ ಹಿಂಗೋ ಮಾಡೋಕ್ಕೋಗಿ ಸುಮಾರಾಗಿ ಡಿಸೈನ್ ಚೆನ್ನಾಗಿ ಕಾಣಿಸ್ತಾ ಇತ್ತು, ನೋಡ್ಬೋದು ನೀವು. ಹೊಸ್ಲು ಮೇಲೆ ಹಾಕ್ಕೊಂಡೆ ಹೆಂಗೋ ಹೆಂಗೋ. ಹಂಗೆ ಹೊರ್ಗಡೆನೂ ಸಿಂಪಲ್ಲಾಗಿ ಅಂತ ಬಿಡೋಕ್ಕೋಗಿ ಅದು ಚೆನ್ನಾಗೇ ಬಂತು ರಂಗೋಲಿ, ತುಂಬ ಚೆನ್ನಾಗೇ ಬಂತು ರಂಗೋಲಿ ನೋಡಿ. ತುಂಬ ಚೆನ್ನಾಗಿ ಬಂದಮೇಲೆ ಬಾಗಿಲೆಲ್ಲ ಹೊಸ್ಲಿಗೆಲ್ಲ ರಂಗೋಲಿ ಹಾಕಿದ್ಮೇಲೆ ವಾಷಿಂಗ್ ಮಿಷಿನ್ ಬಟ್ಟೆ ಇತ್ತು, ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಎಲ್ಲನೂ ಹಾಕಿ ನಾನು ಸ್ನಾನ ಮಾಡಿಕೊಂಡು ಫ್ರೆಶ್ ಆಗೋಣ ಅಂತ ಅಂದ್ಬಿಟ್ಟು ನನ್ನ ಮಗ ಬರೋಷ್ಟರಲ್ಲಿ ಹೋಗಿ ಫ್ರೆಶ್ ಆಗಿ ಬಂದೆ. ಫ್ರೆಶ್ ಆಗಿ ಬಂದಮೇಲೆ ಟೈಮು 4 ಗಂಟೆ ಆಗಿಬಿಟ್ಟಿತ್ತು. ನನ್ನ ಮಗನ ಕರ್ಕೊಂಡು ಬರ್ತಾಯಿದ್ದೀನಿ ಹೋಗಿ. ನನ್ನ ಮಗ ಇವನು ವಿಷ್ಣು ಅಂತ ಹೇಳ್ಬಿಟ್ಟು. ಹಾಯ್ ಮಾಡು ವಿಷ್ಣು. ಹಾಯ್ ಮಾಡು.
ಹಾಯ್.
ನೋಡಿ.
ಅನ್ಸುತ್ತೆ ಇಲ್ಲ ಇದೊಂದು.
ವಿಡಿಯೋ ನೋಡ್ಬಿಟ್ಟು ನಗ್ತಾ ಇದ್ದಾನೆ ಅವನು. ಅವನು ಬಂದಮೇಲೆ ಅವನು ಊಟ ಅಂತ ಏನು ಮಾಡಲ್ಲ. ಅವನು ಸ್ನ್ಯಾಕ್ಸ್ ಕೊಡಬೇಕು, ಇಲ್ಲಾಂದರೆ ಜ್ಯೂಸು, ಇಲ್ಲಾಂದರೆ ಹಾಲು ಕೊಡಬೇಕು. ಅವನಿಗೆ ಹಾಲು ಬೇಡ ಅಂತ ಅಂದ್ಬಿಟ್ಟು ಬ್ಯಾಲ್ದ ಹಣ್ಣಿತ್ತು, ಊರಿಂದ ತಂದಿದ್ವಿ, ಅದ್ರ ಜ್ಯೂಸ್ ಮಾಡ್ತಾಯಿದ್ದೀನಿ. ಬೆಲ್ಲ ಹಾಕಿ ಮಾಡಿರೋದು ಬ್ಯಾಲ್ದ ಹಣ್ಣು ಜ್ಯೂಸು. ಇದು ತುಂಬ ಒಳ್ಳೆಯದು ಮಕ್ಕಳಿಗೆ ಮತ್ತು ದೊಡ್ಡೋರಿಗೆ ಆಗಲಿ. ಅವನೊಂದು ಲೋಟ, ನಾನೊಂದು ಲೋಟ ಇಬ್ಬರು ಕುಡಿದ್ಬಿಟ್ಟು ಅವನು ತುಂಬ ಚೆನ್ನಾಗೈತೆ ಅಂತ ಹೇಳ್ದ ನನಗೆ.
ಸೂಪರಾ?
ಅವ್ನಿಗಿಂಥದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಬಾಳೆಹಣ್ಣು ಜ್ಯೂಸ್ ಎಲ್ಲನೂ ಕುಡ್ದಾದ್ಮೇಲೆ ಅವನಿಗೂ ಟ್ಯೂಷನ್ಗೆ ಬಿಟ್ಬಿಟ್ಟು ಬಂದೆ. 5 ಗಂಟೆ ಆಗೋಯಿತು. ಬಂದು ಪೂಜೆ ಎಲ್ಲ ಮಾಡಿ ಹುಣ್ಣಿಮೆ ಪೂಜೆ ಎಲ್ಲ ಮುಗೀತು. ನೋಡ್ತಾ ಇರ್ಬೋದು, ಹುಣ್ಣಿಮೆ ಪೂಜೆ ಎಲ್ಲ ಮುಗಿದು ನೈಟು ಊಟಕ್ಕೆ ಏನು ಮಾಡೋಣ ಅಂದ್ಕೊಂಡು ಮೂಲಂಗಿ ಸಾಂಬಾರು ಮಾಡೋಣ ಅಂದ್ಕೊಂಡು ಎಲ್ಲನೂ ಹಚ್ಚಿಟ್ಕೊಂಡೆ. ನೋಡ್ತಾ ಇರ್ಬೋದು, ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ, ಜೀರಿಗೆ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಎರಡು ಮತ್ತು ತೊಗರಿಬೇಳೆ ಹಚ್ಚಿ ಇಟ್ಟಿರುವಂಥ ತೊಳೆದು ಮೂಲಂಗಿ.
ಇಂಗು, ಹುಣಸೆಹಣ್ಣು.
ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ತೊಗರಿಬೇಳೆ, ಬೆಳ್ಳುಳ್ಳಿ, ಕರಿಬೇವು ಮತ್ತು 2 ಟೊಮೊಟೊ. 2 ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಹುಣ್ಸೆಹಣ್ಣು ತೊಗೊಂಡಿರ್ತೀವಲ್ಲ, ಬ್ಯಾಲೆನ್ಸ್ ಆಗುತ್ತೆ ಅಂತ. ಸ್ವಲ್ಪ ಅರಿಶಿನ, ಅದಕ್ಕೆ ಮುಳುಗುವಷ್ಟು ನೀರು ಸ್ವಲ್ಪನೇ ಹಾಕೋಬೇಕು ಅದನ್ನು. ಮತ್ತು ಸ್ವಲ್ಪ ಎಣ್ಣೆ, ಅಂದರೆ ಒಂದು ಬೇಳೆ ಬೇಯಲ್ಲ ಮತ್ತು ಒಂದೊಂದು ಬೇಳೆ ಬೇಗ ಬೇಯುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಂಡು ಒಂದು 2 ವಿಸಿಲ್ ತೊಗೊಂಡ್ರೆ ಸಾಕು. ಸಾಕು. ಒಂದು ಇವಾಗ 2 in 1 ಥರ ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಅದು ಸಿಡಿದ ಮೇಲೆ ಒಂದು 2 ಈರುಳ್ಳಿ, ಅದು ಕರಿಬೇವಿನ ಸೊಪ್ಪು ಸ್ವಲ್ಪ ಅದು ಹಿಂಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಕಂದು ಬಣ್ಣ ಬಂದಮೇಲೆ ತೊಳೆದು ಹಚ್ಚಿ ಇಟ್ಕೊಂಡಿರುವಂತಹ ಮೂಲಂಗಿ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಇದು ನಮ್ಮ ಮಾವಂಗೆ ತುಂಬ ತುಂಬ ಇಷ್ಟ ಮೂಲಂಗಿ ಸಾಂಬಾರು ಅಂತಂದರೆ. ಅವರು ಊರಲ್ಲಿದ್ದಾರೆ, ಈ ವಿಡಿಯೋ ನೋಡಿದ್ರೆ ಅವರು ಇಷ್ಟಪಡ್ತಾರೆ. ಅದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಪುಡಿ, ಸಾಂಬಾರು ಪುಡಿ ಒಂದೆರಡು 2 ಟೇಬಲ್ ಸ್ಪೂನಷ್ಟು, ಆಮೇಲೆ ಹುಣ್ಸೆಹಣ್ಣು ರಸ ಇದು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮಿಕ್ಸ್ ಕೊಡಬೇಕು ಸ್ವಲ್ಪ. ಮಿಕ್ಸ್ ಕೊಟ್ಟಾದಮೇಲೆ ಅದು ಮುಳುಗುವಷ್ಟು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಒಂದು ಕಾಲು ಗಂಟೆ ಮೀಡಿಯಮ್ ಊರಿನಲ್ಲಿ ಮುಚ್ಚಿ ಬೇಯಿಸ್ಕೋಬೇಕು. ಇದು ಬೇಯೋಷ್ಟರಲ್ಲಿ ನಾವು ಪಕ್ಕದಲ್ಲಿ ಇಟ್ಕೊಂಡಿದ್ವಲ್ಲ ಬೇಳೆ, ಅದು ಸುದಾ ಆಗಿತ್ತು. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬೆಂದಿದೆ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಸ್ಮ್ಯಾಶರ್ ತೊಗೊಂಡು ಸ್ಮ್ಯಾಶ್ ಮಾಡ್ಕೊಂಡಾದ್ಮೇಲೆ ಇದು ಸ್ಮ್ಯಾಶ್ ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಅದಷ್ಟರಲ್ಲಿ ಇದು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬೆಂದಿದೆ. ಅದಕ್ಕೆ ಬೇಳೆನ ಕೂಗಿಸ್ಕೊಂಡಿದ್ವಲ್ಲ, ಸ್ಮ್ಯಾಶ್ ಮಾಡ್ಕೊಂಡಿದ್ವಿ, ಅದನ್ನು ಹಾಕೋತಾ ಇದ್ದೀವಿ. ಈ ಟೈಮಲ್ಲಿ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ನೀರು ಮತ್ತು ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ಟೈಮಲ್ಲಿ ನಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ನಮ್ಗೆ ಗೊತ್ತಾಗುತ್ತಲ್ಲ, ಅಷ್ಟು ಹಾಕ್ಕೊಂಡು ರುಚಿ ಹಾಕ್ಕೊಂಡು ಒಂದು ಕಾಲು ಗಂಟೆ ಒಂದು 20 ನಿಮಿಷ ಮೀಡಿಯಮ್ ಊರಿನಲ್ಲಿ ಮುಚ್ಚಿ ಬೇಯಿಸ್ಕೊಳ್ಳೋಣ. ಬೆಂದಿದ್ದಾಯಿತು. ಇವಾಗ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬೆಂದಿದೆ. ಸ್ಮೆಲ್ಲು ಸುಧಾ ಹಂಗೆ ಬರ್ತಾಯಿದೆ. ಇದಕ್ಕೆ ಸ್ವಲ್ಪ ಕರಿಬೇವಿನ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಮಸಾಲೆ ಜಾಸ್ತಿ ತಿನ್ನಲ್ಲ ಅನ್ನೋರು ಈ ಥರ ಟ್ರೈ ಮಾಡ್ಬೋದು. ನಾನು ಇದಕ್ಕೆ ಕಾಂಬಿನೇಷನಾಗಿ ಮುದ್ದೆ ಮಾಡ್ಕೊಂಡಿದ್ದೆ ನೈಟು. ನಾನು, ನನ್ನ ಹಸ್ಬೆಂಡು, ನನ್ನ ಮಗ ಮೂರಾಳು ತಿಂದ್ವಿ. ತುಂಬ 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 ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ನನಗೆ ಹೇಳಿ, ಕಮೆಂಟ್ಸ್ ಮಾಡಿ ಯಾವ ಥರ ಇತ್ತು, ಸಿಂಪಲ್ಲಾಗಿ ಮಸಾಲೆ ಇಲ್ದೇ ಮೂಲಂಗಿ ಸಾರು ಮಾಡೋದು ಹೇಗೆ ಅಂತಂದ್ಬಿಟ್ಟು. ಊಟ ಎಲ್ಲ ಆದಮೇಲೆ As usual night time ನನಗೆ ಅಡುಗೆ ಮನೆಯೆಲ್ಲ ಕ್ಲೀನಾಗಿರಬೇಕು. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ನನಗೆ ಕ್ಲೀನಾಗಿದ್ರೇ ಬೆಳಗ್ಗೆ ಬಂದು ನಾನು <laughs> ಅಡುಗೆ ಮಾಡೋಕ್ಕೆ, ಅಂದರೆ ತಿಂಡಿ ಮಾಡೋಕ್ಕೆ ಮನಸ್ಸಾಗೋದು. ಅಡುಗೆ ಮನೆ ಎಲ್ಲ ಕ್ಲೀನ್ ಆದಮೇಲೆ ಸೋಫಾ ಎಲ್ಲ ರೆಡಿ ಮಾಡಿಬಿಟ್ಟು ಮಲ್ಕೊಳ್ಳೋದು. ಹೀಗಿತ್ತು ಹುಣ್ಣಿಮೆ ದಿನದ ವ್ಲಾಗ್. ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye.